ಬೆಂಗಳೂರಲ್ಲಿ ನಂದಿ ಲಿಂಕ್ ಗ್ರೌಂಡ್ಸ್ ಅಲ್ಲಿ ಕುಂದಾಪುರ ಮೇಳ ಆಗ್ತಿದೆ 26, 27. ಇವತ್ತು 27 ನಾನು ಬಂದಿದ್ದೀನಿ. ನನ್ನ ವಿಡಿಯೋ ನೋಡ್ಕೊಂಡು ನೆಕ್ಸ್ಟ್ ಬರೋಕ್ಕಾಗಲ್ಲ, ಬಟ್ ಎಕ್ಸ್ಪೀರಿಯನ್ಸ್ ನಾನು ಕವರ್ ಮಾಡಕ್ ಬಂದಿರೋದು. ಕುಂದಾಪುರದಲ್ಲಿರೋರು, ಉಡುಪಿಯಲ್ಲಿರೋರು, ಬೆಂಗಳೂರು ಬರಕ್ ಆಗದೆ ಇರೋರು ಅವರೆಲ್ಲ ಹೆಂಗಿರ್ತದ ನೋಡ್ತಾರೆ. ಅಥವಾ ನನ್ನ ಫ್ರೆಂಡ್ಸು ಬೆಂಗಳೂರು ಇರೋರೆ ಕುಂದಾಪುರ ಮೇಳ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ ಅಂದ್ರೆ ತೋರಿಸ್ತೀನಿ. ನೆಕ್ಸ್ಟ್ ವರ್ಷ ಆದಾಗ ನೀವು ಬನ್ನಿ, ಒಳ್ಳೆ ಗಮ್ಮತ್, ಒಳ್ಳೆ ಮಜಾ. ಸೊ ಗಮ್ಮತ್ ಮಾಡಕ್ ನೀವು ರೆಡಿ ಇದ್ದೀರಾ? ಸಬ್ಸ್ಕ್ರೈಬ್ ಮಾಡಿ ಮುಂಚೆ. ನಾನು ಒಳಗಡೆ ಹೋಗ್ತೀನಿ, ಬನ್ನಿ ನನ್ನ ಜೊತೆಗೆ.
ಚಾನಲ್ಗೆ ಹೊಸೊಬ್ಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಯ್, ನಮಸ್ಕಾರ. ನಮ್ಮೂರು ಕುಂದಾಪುರ. ಕುಂದಾಪುರ ಎನ್ನುವ ಕಡಲೂರು. ನಮ್ಮ ಊರನ್ನೊಮ್ಮೆ ನೀವು ನೋಡಬೇಕು. ಇಲ್ಲಿನ ಬೆಟ್ಟ, ಬಯಲು, ನದಿ, ಕಡಲು, ಹಿನ್ನೀರು, ಬಂದರು, ಜಲಪಾತ, ಚಾರಣ ತಾಣ, ಚಾರಿತ್ರಿಕ ಜಾಗಗಳು, ಪಾಂಡ್ಲವನ ದೇವಸ್ಥಾನ, ದೈವ ಸನ್ನಿಧಿ, ಶ್ರದ್ಧಾ.
ಅದಕ್ಕೆ ಇವಾಗ ನಾವು ಊಟದ ಕಡೆ ಹೋಗೋಣ. ಊಟದಲ್ಲಿ ಏನೇನಿದೆ, ಏನೇನು ಡಿಫ್ರೆಂಟ್ ಆಗಿದೆ ಬೆಂಗಳೂರು ಇಂದ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಇದೆಲ್ಲ ಆವಾಗ ನೋಡಿದ್ರಿ, ಬನ್ನಿ ನಾವು ಊಟದ ಕಡೆಗೆ ಹೋಗೋಣ.
ಮತ್ತೆ ಸುನಿಲ್ ಪಾಂಡೇಶ್ವರ ಈ ಇಡೀ ಕುಂದಾಪುರ ಇಲ್ಕಾಣಿ ಕುಂದಾಪುರದ ಸಂಗೀತ ಕೊಟ್ಟಂತ ನಮ್ಮ ಹೆಮ್ಮೆಯ ರವಿ ಬಸ್ರೂರ್, ನೀವೆಂದೂ ಕಾಣದ.
ಇಲ್ಲೂ ಒಂದು ಸ್ಕ್ರೀನ್ ಹಾಕಿದ್ದಾರೆ, ಜನ ಕೂತ್ಕೊಂಡು ಆರಾಮಾಗಿ ಊಟ ಮಾಡಿಕೊಂಡು ಇದನ್ನ ನೋಡ್ಲಿ ಅಂತ. ನಮಸ್ಕಾರ ಸರ್, ನಿಮ್ಮ ಹೆಸರು?
ಸಂದೀಪ್ ಅಂತ, ಸಮುಚಿತ ಗ್ರೂಪ್ಸ್ ಇಂದ.
ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಚಿಕನ್ ಸುಕ್ಕ, ಇಡ್ಲಿ, ಕೋರಿ ರೊಟ್ಟಿ ಎಲ್ಲ ಕೊಡ್ತಾ ಇದ್ದಾರೆ, ಅದು ಇವ್ರ ಕಡೆಯಿಂದ. ಸರ್, ನೀವು ಎಷ್ಟು ವರ್ಷದಿಂದ ಕುಂದಾಪುರ ಈ ಒಂದು ಸಂಸ್ಥೆ ಜೊತೆ ಜಾಯ್ನ್ ಆಗಿದ್ದೀರಾ?
ಸರ್, ನಾವು ಲಾಸ್ಟ್ 5 ಇಯರ್ಸ್ ಇಂದ ಇದೇ ಸಂಸ್ಥೆಯೊಟ್ಟಿಗೆ ಇದ್ದೀವಿ.
ಹಾ,
ನೀವು ಹೇಳ್ಬೋದು ಇದಕ್ಕೆ ಕುಂದಾಪುರ ಕನ್ನಡ ಹಬ್ಬ ಅಂತ ಹೇಳಿ ಎಲ್ಲ ಕುಂದಾಪುರದವರು ದೇಶದ ಮೂಲೆ ಮೂಲೆಯಲ್ಲಿ ಕುಂದಾಪುರದವರೆಲ್ಲ ವ್ಯಾಪ್ತಿಯಲ್ಲಿದ್ದಾರೆ. ಸೊ ಅಂಥದ್ರಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಎಲ್ಲ ಕುಂದಾಪುರದವರನ್ನು ಒಟ್ಟು ಮಾಡಿ ಇಲ್ಲೇ ಒಂದು ನಮ್ಮೂರ ಹಬ್ಬದ ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡಿದ್ದಾರೆ.
ಹೌದು.
ಅದ್ರಲ್ಲಿ ಇವತ್ತು ನೀವು ನೋಡ್ಬೋದು, 200ಕ್ಕೂ ಅಧಿಕ ಕುಂದಾಪುರದ ಸ್ಪೆಷಲ್ ಡಿಶಸ್ನ ಇಲ್ಲಿ ಕೊಡ್ತಾ ಇದ್ದೀವಿ ನಾವು ಗ್ರಾಹಕರಿಗೆ. ಅದರಲ್ಲಿ ನೀವು ನೋಡ್ಬೋದು ತುಂಬಾ ಕೆಲವೊಂದು ಲೈವ್ ಐಟಮ್ಸ್, ನೀರ್ ದೋಸೆ ಆಗಿರ್ಬೋದು, ನಿಮಗೆ ಅಂಜಲ್ ತವಾ ಫ್ರೈ ಆಗಿರ್ಬೋದು, ಹಾಗೆ ಉದ್ದಿನ ದೋಸೆ ಆಗಿರ್ಬೋದು, ಹಾಗೆ 200 ವೆರೈಟಿ ನಾವು ಡಿಶಸ್ನ ಒಂದೇ ವೇದಿಕೆಯಲ್ಲಿ ಕೊಡ್ತಾ ಇದೀವಿ ಗ್ರಾಹಕರಿಗೆ.
ಪುರ್ಸೊತ್. ಇವಾಗ ನಾವು ಕುಂದಾಪುರನ ಬೆಂಗಳೂರಿಗೆ ಕರ್ಕೊ ಬಂದಿದೀವಿ. ಇವಾಗ ಬೆಂಗಳೂರು ಜನಕ್ಕೆ ತೋರಿಸ್ಬೇಕು ಅಂತ ಇದೀವಿ. ನಮ್ಮ ಒಂದು ಡಿಶ್ ಏನಿದೆ, ನೀರ್ ದೋಸೆ ಆಗಿರ್ಬೋದು, ಅಂಜಲ್ ಆಗಿರ್ಬೋದು, ಕೋರಿ ರೊಟ್ಟಿ ಆಗಿರ್ಬೋದು, ಅದನ್ನ ನೀವು ಹೇಗೆ ಜನಕ್ಕೆ ಪ್ರಸಾರ ಮಾಡ್ತೀರಾ?
ಇಲ್ಲ, ಈಗ ಕುಂದಾಪುರ ಅಂದ್ರೆ ಕೂಡಲೇ ಜನರಿಗೆ ಗೊತ್ತಿರುವ ಹಾಗೆ ಕುಂದಾಪುರ ಅಂದ್ರೆ ಒಂದು ಮಾಂಸಾಹಾರಿ ಪ್ರಿಯರ ಒಂದು ಊರು. ಈಗ ಮೀನು, ಕುಂದಾಪುರ ಅಂದ್ರೆ ಮೀನು ಅಂತ ಹೇಳಿ ಬಂದ್ಬಿಡುತ್ತೆ ಜನಕ್ಕೆ. ಈಗ ಇವತ್ತು ನೀವು ನಮ್ಮಲ್ಲಿ ನೋಡ್ಬೋದು, ಈಗ fish curry, special fish curry ಆಗಿರ್ಬೋದು, ಅಥವಾ ಕ್ರಾಬ್ ಸುಕ್ಕ, ಕ್ರಾಬ್ ಗ್ರೇವಿ, ಈ ತರ ವೆರೈಟಿ ಆದಂತ ನಾವು ಒಂದು ಡಿಶಸ್ನ ಕರಾವಳಿ ಶೈಲಿಯ ಹೋಮ್ ಮೇಡ್ ರೀತಿಯ ಒಂದು ಖಾದ್ಯವನ್ನು ನಾವು ಕೊಟ್ಟಿದ್ದೀವಿ. ಈಗಾಗಲೇ ನೀವು ನೋಡ್ಬೋದು, ಎಲ್ಲ ಐಟಮ್ ಸೋಲ್ಡ್ ಔಟ್ ಆಗಿದೆ. ಲಾಸ್ಟ್ ಕಳೆದ ಒಂದು 2 ದಿನದಿಂದಲೇ ಒಂದು 10,000ದ ಅಧಿಕ ಗ್ರಾಹಕರು ನಮ್ಮಲ್ಲಿ ಆಲ್ರೆಡಿ ಬಂದಿದ್ದಾರೆ. ನಮ್ಮ ಇಲ್ಲಿ
ಸೊ ತುಂಬಾ ಖುಷಿ ಇದೆ ಈವೆಂಟ್ ಆಗಿದ್ರಿಂದ, ಸಕ್ಸಸ್ ಈವೆಂಟು.
ಗ್ರ್ಯಾಂಡ್ ಸಕ್ಸಸ್ ಅಂತ ನಾವು ಹೇಳ್ತಾ ಇದ್ದೀವಿ. ಇದೇ ರೀತಿ ಈ ನಮ್ಮೂರ ಹಬ್ಬ ಇನ್ನೂ ಒಂದು 5 ವರ್ಷ ಕಂಟಿನ್ಯೂ ನಡೀಲಿಕ್ಕಿದೆ ಅಂತ ನಾನು ಖುಷಿಯಿಂದ, ನಾನು ಹೆಮ್ಮೆಯಿಂದ ಹೇಳಿಕೊಳ್ತಾ ಇದ್ದೀನಿ.
Thank you sir. Sir, ನಿಮ್ಮ ಹೆಸರು ಹೇಳ್ಬೇಕು ಫಸ್ಟು.
ಸತ್ಯನಾರಾಯಣ ಅಂಪಾರ್ ಅಂತ.
ಹಾ, ನೀವು ಇದ್ರದ್ದು,
ಹೌದು, ವಾಲಂಟಿಯರ್ಸ್ ಆಗಿ ನಾವು ಫುಡ್ ಕಮಿಟಿಯಲ್ಲಿದ್ದೀವಿ.
ನೀವು ಬೆಂಗಳೂರಲ್ಲಿ ಇರೋದಾ ಇಲ್ಲ ಕುಂದಾಪುರದಲ್ಲಿ?
ನಾವು ಬೆಂಗಳೂರಲ್ಲಿರೋ ಸರ್, ಬೆಂಗಳೂರು.
ಬೆಂಗಳೂರು ಇರೋದು. ಇವಾಗ ಇದು ಒಳ್ಳೆ ಕ್ವಶನ್ ನಿಮ್ಗೆ. ಬೆಂಗಳೂರಲ್ಲಿ ಇದ್ದು ಕುಂದಾಪುರದ ಇಷ್ಟು ದೊಡ್ಡ ಒಂದು ಫೆಸ್ಟಿವಲ್ ಹಬ್ಬ ಆಗ್ತಾ ಇದೆ, ನಿಮ್ಗೆ ಹೇಗ್ ಆಗ್ತಾ ಉಂಟು?
ಹಾಂ, ಅಲ್ಲ, ನಮಗೆ ನಮ್ಮೂರ್ನೆಲ್ಲ ಸೇರಿಸೋದು ಮತ್ತೆ ನಮ್ಮೂರಿನ ಒಂದು ಕಲ್ಚರ್ನ ಜನರಿಗೆ ತೋರಿಸೋದು ಇವತ್ತಿನ ಪೀಳಿಗೆಗೆ.
ಹಾ ಹಾ
ಮತ್ತೆ ಊರಿಗೆ ಹೋಗದೆ ಇರುವವರು ಮಕ್ಕಳು, ಇಲ್ಲಾಂದ್ರೆ ಇಲ್ಲಿ ಅವರ ವೃತ್ತಿ ಜೀವನದಲ್ಲಿ ಬ್ಯುಸಿ ಆಗಿ ಊರಿಗೆ ಆ ಟೈಮಿಗೆ ಮಕ್ಕಳನ್ನ ಊರಿಗೆ ಕರ್ಕೊಂಡು ಹೋಗಕ್ ಆಗದೆ ಇರೋರ್ನ, ಆ ಥರದೆಲ್ಲ ಸಣ್ಣ ಪುಟ್ಟದ ಅಲ್ಲಿ ಏನು ಆಚಾರ ವಿಚಾರಗಳು ಇಲ್ಲಿ ಸಣ್ಣ ಮಟ್ಟದಲ್ಲಿ ಮಾಡಿ ತೋರ್ಸೋಕ್ಕೆ, ಮತ್ತೆ ಅಲ್ಲಿದ್ದ ತಿನಿಸುಗಳನ್ನ ಎಲ್ಲ ಇಲ್ಲಿ ಒಂದೇ ವೇದಿಕೆಯಲ್ಲಿ ಮತ್ತೆಲ್ಲ ನಾವೆಲ್ಲ ಸೇರಿ ಊರಿನ ಒಂದು ಗ್ಯಾದರಿಂಗ್ ಆಗ್ತಾ ಇದೀವಿ.
ಹಾ ಹೌದು. ಹ್ಮ್ ಹಾ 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 ಸೊ ಇಲ್ಲಿ ನೋಡ್ಬೋದು, ಇಷ್ಟೊಂದ್ ಜನ ಬೆಂಗಳೂರಲ್ಲಿ ತುಂಬಾ ಫಾಸ್ಟ್ ಮೂವಿಂಗ್ ಲೈಫ್, ಯಾರು ಅಷ್ಟೊಂದು ಮಾತಾಡಲ್ಲ. ಇವಾಗ ಊರವ್ರು ಇಷ್ಟು ಜನ ಇಲ್ಲಿ ಬೆಂಗಳೂರು ನೋಡ್ತೇನೆ, ನಾನು ಊರಲ್ಲಿಲ್ಲ, ಊರಲ್ಲಿದ್ದೀನಿ ಅಂತ ಒಂದು ಬರ್ತಾ ಇದೆ ನನಗೆ.
ಒಂದು ಫೀಲ್ ಆಗ್ತಾ ಇದೆ. ಕರೆಕ್ಟ್. ಒಂದು ಊರೆಲ್ಲ ಸೇರಿ ನಾವು ಅಂದ್ರೆ ನಮ್ಮ ಊರು ಆಡು ಭಾಷೆ, ನಮ್ಮ ಆ ನೆಲದ ಒಂದು ಆಡು ಭಾಷೆ ಇದೆಯಲ್ಲ, ಕೊಯ್ಕು ಬರ್ಕು ಅನ್ನೋದು, ನಾವಿಲ್ಲೆಲ್ಲ ಸೇರಿ ನಾವು ಇಲ್ಲಿ ಜನರ ಬಿಸ್ನೆಸ್ ಅಲ್ಲಿ ಬೇರೆ ಬೇರೆ ತರ ಅಂದ್ರೆ ಸ್ವಚ್ಛ ಕನ್ನಡ ಮಾತಾಡ್ರು ನಾವು ಇಲ್ಲೆಲ್ಲ ಸೇರಿದಾಗ ಪುನಃ ನಮ್ಮ ಊರಿನ ಭಾಷೆ, ನಮ್ಮ ನೆಲದ ಭಾಷೆನ ನಾವೆಲ್ಲ ಸೇರಿ ಮಾತಾಡ್ತೇವೆ.
ಹಾ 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 ಹೌದು. ಹಾ ಸೊ ನಮ್ಮ ಊರಿನ ಒಂದು ಏನ್ ಮೀನಿದೆ, ಕೋರಿ ರೊಟ್ಟಿ ಇದೆ, ಅದೆಲ್ಲ ತಿನ್ಸ್ತಾ ಇದ್ದೀರಾ ನೀವು ಜನಕ್ಕೆ.
ಹೌದೌದು, 100% ಅಲ್ಲಿದೆ.
ಸೊ ಎಲ್ಲಾರು ತಿಂತಾ ಇದಾರೆ ಖುಷಿ ಖುಷಿಯಾಗಿ.
ಖುಷಿ ಖುಷಿಯಾಗಿ ತಿಂತಾ ಇದ್ದಾರೆ.
ಸೊ ನಿಮ್ಗೆ ಇವಾಗ ಕೊನೆಯ ದಿನ, ನಿಮ್ಗೆ 2 ದಿವಸದಲ್ಲಿ ನಿಮ್ಗೆ ತುಂಬಾ ಸೇಲ್ ಬಿಡಿ, ನೀವು ತಿನ್ಸೋದೇ ಖುಷಿ ಅದು ಊರಿಂದು.
ತಿನ್ಸೋದು, ಹೌದೌದು, ತಿನ್ಸೋದು ಖುಷಿ. ಮತ್ತೆ ಲೈವ್, ಮತ್ತೆ ನಾನು ಹೇಳ್ತೀನಲ್ಲ, ಇವಾಗ ಇಂಥ ಒಂದು ಗ್ರೌಂಡ್ ಅಲ್ಲಿ ಒಂದು ಕಡೆ ಕಿಚನ್ ಅಥವಾ ಒಂದು ಬೇರೆ ಕಡೆ ಆದ್ರೆ ಒಂದು ಕಿಚನ್ ಅಲ್ಲೇ ಸೆಟಪ್ ಇರುತ್ತೆ.
ಹಾ ಹಾ ಹೌದು.
ಮತ್ತೆ ಡೈನಿಂಗ್ ಹಾಲ್ ಅಲ್ಲೇ ಸೆಟಪ್ ಇರುತ್ತೆ.
ಹೌದು
ಗ್ರೌಂಡ್ ಅಲ್ಲಿ ಮಾಡಿ ಕೂರು ತಿನ್ಸೋದಿದೆಯಲ್ಲ, ಅದು ತುಂಬಾ ಕಷ್ಟದ ಕೆಲಸ.
ಹೌದೌದು ಹೌದು.
ಅಂಥದ್ರಲ್ಲಿ ನಮ್ದು ಅಚ್ಚುಕಟ್ಟಾಗಿ ನಡೆದಿದೆ.
ಹಾ
ಸಕ್ಸಸ್ಫುಲ್ 2 ದಿನ ಕಾರ್ಯಕ್ರಮ ಸಕ್ಸಸ್ಫುಲ್ ಮಾಡಿದೀವಿ ಅಂತ ನಮ್ಗೆ ಖುಷಿ ಆಗ್ತಾ ಇದೆ.
ನೋಡಿ, ಎಲ್ಲರಿಗೂ ಖುಷಿ ಇದೆ. ನೆಕ್ಸ್ಟ್ ಬೆಂಗಳೂರಲ್ಲಿ ಇರೋರು, ಬೆಂಗಳೂರು ಜನತೆನು ನೆಕ್ಸ್ಟ್ ಕುಂದಾಪುರದ ಹಬ್ಬ ಆದ್ರೆ ಇದು ನಿಮ್ಮ ಹಬ್ಬ, ಇಡೀ ಕರ್ನಾಟಕದ ಹಬ್ಬ.
ಹೌದೌದು, 100% 100% ಎಲ್ಲರೂ ಬಂದಿದ್ದಾರೆ ಆಲ್ಮೋಸ್ಟ್.
ಅದಕ್ಕೆ ನೀವು ಬರ್ಬೇಕು. ಇನ್ನ ಹೆಚ್ಚಿನ ಸಂಖ್ಯೆ ನೆಕ್ಸ್ಟ್ ವರ್ಷ ಇನ್ನ ಬರ್ಬೇಕು. ಇದೇ ರೀತಿ ಪ್ರತಿ ವರ್ಷ ನಡೀತಾನೆ ಇರುತ್ತೆ.
ಹೌದು,
ಅದಕ್ಕೆ ಇವರು ಸಹಕಾರ ನೀಡ್ತಾ ಇದ್ದಾರೆ, ನಾವು ಸಹಕಾರ ನೀಡ್ತಾ ಇದೀವಿ, ನೀವು ಸಹಕಾರ ನೀಡಬೇಕು.
thank you, thank you.
Thank you. ನಮ್ಮ ಪಾಲಿನ ನೀರ್ ದೋಸೆ ಬಂದಿದೆ, ಮನೇಲಿ ಮಾಡ್ತಾರೆ. ಆದ್ರೂ ಇಲ್ಲಿ ಇಷ್ಟೊಂದು ನೋಡಿದ್ವಲ್ಲ, ಸೊ ಟೇಸ್ಟ್ ಹೆಂಗಿರುತ್ತೆ ಅಂತ ನೋಡಕ್ಕೆ ನಾನು ನೀರ್ ದೋಸೆ ತಗೊಂಡಿದ್ದೀನಿ. ಇವಾಗ ನಿಮ್ಗೂ ಟೇಸ್ಟ್ ತೋರಿಸ್ತೀನಿ, ಕಮಾನ್. ಸೊ ನೀರ್ ದೋಸೆ ಬಂದಿದೆ ಇಲ್ಲಿ, ನೋಡೋಣ. ಇದು ಗ್ರೇವಿ ಅಲ್ಲ? ಎಸ್. ಊರಲ್ಲಿ ಬೆಂಗಳೂರಲ್ಲಿ ಬೇರೆ ಹೋಟ್ಲಲ್ಲಿ ತಿನ್ನೋ ಟೇಸ್ಟ್ ಬೇರೆ, ಊರವ್ರು ಇಲ್ಲಿ ಮಾಡೋ ಬೇರೆ ಟೇಸ್ಟ್ ಬೇರೆ. ಸಖತ್ತಾಗಿದೆ. ಇನ್ನೊಂದು ಸಿಕ್ಕೊಂಡು ಟ್ರೈ ಮಾಡೋಣ. ಕ್ರೇಜಿ ಬಾಯ್ಸ್ ಹೆಲ್ಪ್ ಮಾಡೋರು, ಯಾಕಂದ್ರೆ ನೀರ್ ದೋಸೆ ಖಾಲಿ ಆಗಿತ್ತು. ಪಟ ಪಟ ನೀರ್ ದೋಸೆ ಹಾಕಿ ನನಗೆ ಕೊಟ್ಟಿದ್ದಾರೆ, thank you. ಅದಕ್ಕೆ ಅವ್ರಿಗೂ ಅಷ್ಟೇ, ಅವರು ಪಾಪ ಅಲ್ಲಿ ಹೋಗಿ ನೀರ್ ದೋಸೆ ಹಾಕಿಸ್ಕೊಂಡ್ಬಂದ್ರು ನನಗೋಸ್ಕರ. ಓಯ್, ಕುಂದಾಪುರದಿಂದ ಬಂದಿರೋ ಬೆಂಗಳೂರು ಹೆಂಗ್ ಅನ್ಸ್ತಾ ಇದೆ ಫಸ್ಟ್ ಹೇಳಿ. ಎಂತ ಹೆಸರೆಂತ? ಇಲ್ಲಿ ಬಂತ್ ಬಂತ್ ಬಂತೀಗ ಕಂಡು ಬರ್ತಿತ್ತ. ಹಾ ಅಷ್ಟೇ. ಹೆವಿ ಜನ, ಹೆವಿ ಜನ. ಅಲ್ಲಿ ನೋಡಿ, ರಘು ದೀಕ್ಷಿತ್ ಅವರು ಅಲ್ಲಿದ್ದಾರೆ. ಸೊ ಅಲ್ಲಿಗೆ ಹೋಗೋಣ. ನಾನಂತೂ ಹೇಳಿದ್ರೆ ಗೊತ್ತಾಗ್ತಲ್ಲ, ನೀರ್ ದೋಸೆ ಎಂಜಾಯ್ ಮಾಡ್ತಾ ಇದ್ದಾರೆ ನಾನು ಸದ್ಯಕ್ಕೆ. ಸೊ ಜನ ಹೆವಿ ಇದ್ದಾರೆ. ಇಲ್ಲ ನಾರ್ಮಲ್ ಸಿಸ್ಟರ್ ಗಿಸ್ಟರ್ ಅಲ್ಲ, ಊರಿಂದ ಅಲ್ಲಿತ್ತು, ಅಲ್ಲಿದೆ. ಸೊ ಕುಂದಾಪುರದಾಗ್ಲಿ ಉಡುಪಿದ ಯಾವ್ದಾದ್ರು ಹಬ್ಬ ಆದ್ರೆ ನೀವು ಉಡುಪಿ ಸ್ಟೈಲು ಕುಂದಾಪುರ ಸ್ಟೈಲ್ ಊಟ ತಿನ್ಬೋದು. ಅಲ್ಲಿ see you Raghu Dixit in while. ಬರ್ತೇನೆ ಬರ್ತೇನೆ.
ಹೆವಿ ಜನ ನೋಡಿ. ಸೊ ಇಲ್ಲಿಂದ ಹೋಗ್ತಿದೀವಿ, ಯಾಕಂದ್ರೆ ಊಟ ಆಯ್ತು, ತೃಪ್ತಿ ಆಯ್ತು, ನೀರ್ ದೋಸೆ ಒಳಗಡೆ ಸೇರ್ತು ಚಿಕನ್ ಸುಕ್ಕ ಜೊತೆಗೆ. ಸೊ ಈಗ ನಾವು ಇನ್ನೊಂದ್ ಸ್ವಲ್ಪ ರೌಂಡ್ ಹಾಕಿ ನಿಮ್ಗೆಲ್ಲ ಇನ್ನ ಏನೇನ್ ತೋರಿಸ್ಬೋದು ತೋರಿಸಿ ಸಾರಿ ಹೋಗ್ತೀನಿ. ನಿನ್ನೆ ಬರ್ಬೇಕಿತ್ತಂತೆ, ನಿನ್ನೆ ಹುಲಿವೇಷದವರು ತಂಡದವರು ಅವರೆಲ್ಲ ಇದ್ರಂತೆ. ಬಟ್ ಇನ್ನೊಂದು ಒಂದ್ ತಿಂಗಳಲ್ಲೇ ನಾವು ಉಡುಪಿದ ಹುಲಿವೇಷ ನೋಡ್ತೀವಿ. ಸೊ ಏನ್ ತೊಂದರೆ ಇಲ್ಲ, ಅದನ್ನ ನಾನು ಇನ್ನ ಡೀಪ್ ಆಗಿ ಕವರ್ ಮಾಡ್ತೀನಿ ಉಡುಪಿದು ಹುಲಿವೇಷನ. ಸೊ ಇಲ್ಲಿ ಟೀಮ್ ಇತ್ತಂತೆ ಕುಂದಾಪುರದ ಹುಲಿವೇಷ ಟೀಮು. ಸೊ ಇನ್ನೊಂದು ಒಂದ್ ವಾರ ಒಂದ್ ತಿಂಗಳು ಕಾಯಿ ಜನ್ಮಾಷ್ಟಮಿಗೆ ಏನೋ ಉಡುಪಿದೆ ನಿಮ್ಗೆ ಸಖತ್ತಾಗಿರೋ ಹುಲಿವೇಷ ಟೀಮ್ ಕಾಣಿಸುತ್ತೆ. ಆರ್ಡರ್ ಕೆಪಾಸಿಟಿ ಒಂದ್ 5,000 ಇದೆ, ಆದ್ರೂ ಫುಲ್ ಜನ. ಈ ಬೆಂಗಳೂರಲ್ಲಿ ನಮ್ ಕುಂದಾಪುರದವ್ರು ಉಡುಪಿ ಅವ್ರು ಇಷ್ಟೊಂದ್ ಜನ ಇದ್ದಾರೆ ಅಂತ ಗೊತ್ತೇ ಇಲ್ಲ ನನಗೆ. ಬೇಕರಿ ಮತ್ತೆ ಹೋಟೆಲ್ ಇವರೆಲ್ಲ ಇತ್ತು ಅಂತ ಗೊತ್ತು, ಬಟ್ ಭಾರಿ ಜನ ಬಂದಿದ್ದಾರೆ. ಸ್ವಲ್ಪ ಬೆಂಗಳೂರವರು ಬಂದಿದ್ದಾರೆ. ನಮ್ಮ ವ್ಲಾಗ್ ನೋಡ್ಕೊಂಡು ನೆಕ್ಸ್ಟ್ ಬೆಂಗಳೂರವರು ಬಂದು ನಮ್ಮ ಕುಂದಾಪುರ ಸಂಸ್ಕೃತಿನ ನೋಡಿದ್ರೆ ಅಥವಾ ಉಡುಪಿ ಸಂಸ್ಕೃತಿ ಕರಾವಳಿ ಸಂಸ್ಕೃತಿನ ನೋಡ್ಬೇಕು ಅಂತ ನೋಡೋಣ. ಬೇರೆ ಕಡೆ ಎಲ್ಲಾರು ಹೋಗೋಣ. ಲಾಸ್ಟ್ ಲಾಸ್ಟಿಗೆ ಬಂದು ನಿಮ್ಗೆಲ್ಲ ಒಂದು ಊರಿನ ಒಂದು ನಮ್ಮ ಕುಂದಾಪುರನ ಒಂದು ಸ್ವಲ್ಪ ಒಂದು 2-5% ಏನಿದೆ, ಏನ್ ಹೆಂಗಿರುತ್ತೆ, ಜನ ಹೆಂಗಿರ್ತಾರೆ ಅಂತ ತೋರಿಸಿದೆ ನಾನು ನಿಮ್ಗೆ. ಸೊ ಅದನ್ನ ನೀವು ಕುಂದಾಪುರಕ್ಕೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಕುಂದಾಪುರದ ಒಂಥರ ಭಾಷೆ ಬೇರೆ, ಉಡುಪಿ ಭಾಷೆ ಬೇರೆ, ಮಂಗಳೂರು ಭಾಷೆ ಬೇರೆ ಬರುತ್ತೆ. ಸೊ ಅದಕ್ಕೆ ನೀವು ಅದನ್ನ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ. ಸೊ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಗಮ್ಮತ್ ಮಾಡ್ತಾ ಇರಿ. ಸಿಗೋಣ, ಬಾಯ್.